ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತೊಂದು ಆದಿತ್ಯವಾರದಂದು ಆಷಾಢ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆ ಇದೆ. ಇದೇ ದಿನ ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವವನ್ನು ಪಡೆದ ಗುರುಪೂರ್ಣಿಮೆಯು ಬರುತ್ತಿದೆ. ಅಜ್ಞಾನವೆಂಬ ಕತ್ತಲನ್ನು ಹೋಗಲಾಡಿಸಿ ಜ್ಞಾನ ಜ್ಯೋತಿಯನ್ನು ಬೆಳಗುವವನೇ ಗುರು ಶಬ್ದದಿಂದ ಕರೆಸಿಕೊಳ್ಳುತ್ತಾನೆ. ಲೋಕದಲ್ಲಿ ಯಾವ ಋಣವನ್ನಾದರೂ ತೀರಿಸಲು ಸಾಧ್ಯವಾಗಬಹುದು, ಆದರೆ ತಂದೆ ತಾಯಿ ಗುರುವಿನ ಋಣವನ್ನು ಮಾತ್ರ ತೀರಿಸಲು ಸಾಧ್ಯವೇ ಇಲ್ಲ ಎನ್ನುತ್ತದೆ ಶಾಸ್ತ್ರ. ಒಂದು ರೀತಿಯಲ್ಲಿ ತಂದೆ ತಾಯಿಗಳು ಈ ಭೂಮಿಯಲ್ಲಿ ನಾವು ಜನ್ಮವೆತ್ತಿ ಬರಲು ಬೆಳೆಯಲು ಕಾರಣರಾದರೆ, ಯೋಗ್ಯವಾದ ಗುರುವು ನಮ್ಮ ಪೂರ್ಣ ಜೀವನವನ್ನೇ ಬದಲಿಸಿ ಮನುಷ್ಯ ಜನ್ಮದ ಮುಖ್ಯ ಸಾಧನೆಯ ಮಾರ್ಗವನ್ನೂ ತೋರಿಸಿ ಜೀವನ ರಹಸ್ಯವನ್ನು, ಉತ್ತಮ ಜೀವನಕ್ಕೆ ಬೇಕಾದ ಹಾಗೂ ಜೀವನದ ಮುಖ್ಯ ಉದ್ದೇಶ ಸಾಧನೆಗೂ ಸಾರ್ಥಕಕ್ಕೂ ಕಾರಣರಾಗಿ ಅತ್ಯಂತ ಮಹತ್ವದ್ದಾದ ಉಪಕಾರವನ್ನು ಗುರುವು ಮಾಡುತ್ತಾನೆ. ಆದ್ದರಿಂದಲೇ ಉಪನಿಷತ್ತುಗಳು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂಬುದಾಗಿ ಹೇಳಿ ತಂದೆ ತಾಯಿಯವರೊಂದಿಗೆ ಪ್ರತ್ಯಕ್ಷ ದೇವರಾದ ಗುರುವು ಜೀವನದಲ್ಲಿ ವಿಶೇಷವಾಗಿ ಪೂಜನೀಯ ಎಂದು ಬೋಧಿಸುತ್ತದೆ. ತನ್ನೆಲ್ಲ ಜೀವನದ ಸುಖ ಸಾಧನೆಗಳನ್ನು ಮರೆತು ಶಿಷ್ಯರ ಪ್ರಗತಿಯನ್ನೇ ಉದ್ಧಾರವನ್ನೇ ಬಯಸುವ ಗುರುವು ತ್ಯಾಗದ ಸಂಕೇತವೂ ಆಗಿದ್ದಾನೆ. ಶಾಸ್ತ್ರದಲ್ಲಿ ಗುರುಗಳನ್ನು ಹೊಗಳಿ ಸ್ತುತಿಸುವಾಗ ತ್ಯಾಗೇನೈಕೇನೈವ ಅಮೃತತ್ವ ಮಾನಶುಹು ಎಂದು ಹೇಳಿದೆ. ಅಂದರೆ ತನ್ನ ಎಲ್ಲ ರೀತಿಯ ವೈಯಕ್ತಿಕವಾದ ಸುಖವನ್ನು ತ್ಯಾಗ ಮಾಡಿ ಶಿಷ್ಯವರ್ಗಕ್ಕೆ ಸಂತೋಷವನ್ನು, ಅದರಿಂದಲೇ ತನ್ನ ಜೀವನದ ನಿಜವಾದ ಖುಷಿಯನ್ನು ಕಾಣುವವನು ಗುರುವು ಎನ್ನಲಾಗುತ್ತದೆ. ಆದ್ದರಿಂದ ಹಿಂದಿನ ಇತಿಹಾಸ ಪುಟಗಳಲ್ಲಿ ಬರುವ ಮಹಾನುಭಾವರೆಲ್ಲ ತಾವು ಅದೇನು ಕಳಕೊಂಡರೂ ದುಃಖ ಪಡಲಿಲ್ಲ. ಯಾವ ಸಂಪತ್ತು ಭಾಗ್ಯಗಳನ್ನು ಪಡೆದುಕೊಂಡಿದ್ದರೂ ಸುಖವೆಂದು ಅಷ್ಟೊಂದು ತೃಪ್ತಿಯನ್ನೂ ಪಡಲಿಲ್ಲ. ಹೊರತು ಉತ್ತಮ ಗುರುಗಳು ಸಿಗುವಾಗ ತಮ್ಮ ಜೀವನವೇ ಬದಲಾಯಿತು. ಎಲ್ಲ ಸಂಪತ್ತು ಭಾಗ್ಯಗಳಿಗಿಂತ ಕೋಟಿ ಗುಣ ಅಧಿಕವಾದ ಗುರುಗಳು ನನಗೆ ಸಿಕ್ಕಿದರು, ಇನ್ನು ಎನಗಾವ ಕಷ್ಟ ಸಮಸ್ಯೆಗಳೂ ಖಂಡಿತ ಬರುವುದಿಲ್ಲ, ಯಾವ ತೊಂದರೆಯೂ ನನಗೆ ಇಲ್ಲ, ಗುರುಗಳಿದ್ದಾರೆ ಎಂದು ಧನ್ಯತೆಯ ಉದ್ಗಾರವನ್ನ ಮಾಡುತ್ತಾರೆ ಮಹನೀಯರೆಲ್ಲ. ನಾವು ಅದು ಯಾವುದೇ ವಿದ್ಯೆ, ಲೌಕಿಕವಾದ ವಿದ್ಯೆಗಳಾಗಲಿ ಅಧ್ಯಾತ್ಮದ ವಿದ್ಯೆಯೇ ಆಗಲಿ, ಅದನ್ನು ಕಲಿತುಕೊಂಡ ಗುರುಗಳಿಗೆ ಕೃತಜ್ಞರಾಗಿರಲೇಬೇಕು.
ಉತ್ತಮ ಗುರುಗಳು ದೊರಕಿದರೆ, ಅಂತಹ ಗುರುಗಳಿಂದ ಉತ್ತಮ ಶಿಕ್ಷಣ ಪ್ರಾಪ್ತಿಯಾದರೆ ಆ ಶಿಕ್ಷಣಕ್ಕೆ ಅನುಗುಣವಾಗಿ ಅವನ ಜೀವನವೂ ಸುಗಮವಾಗುವುದು ನಿಶ್ಚಿತ. ತಾನು ವಿದ್ಯೆ ಕಲಿತ ಗುರುಗಳನ್ನು ಉತ್ತಮ ಶಿಷ್ಯರೆನಿಸಿದವರು ಖಂಡಿತ ಯಾವಾಗಲೂ ಬೇಸರ ಉಂಟು ಮಾಡಬಾರದು. ಕಲಿತ ವಿದ್ಯೆಯು ಸಾರ್ಥಕವಾಗಬೇಕಾದರೆ ಹಾಗೆಯೇ ಲೌಕಿಕವಾದ ಯಾವುದೇ ವಿದ್ಯೆಗಳಾಗಲಿ, ಆಧ್ಯಾತ್ಮಿಕವಾದ ಯಾವುದೇ ವಿದ್ಯೆಯಾಗಲಿ ಕಲಿಸಿದ್ದನ್ನು ಮರೆಯದೆ ಮತ್ತೊಬ್ಬರಿಗೆ ತಾನು ಸಾಧ್ಯವಿದ್ದಷ್ಟು ಅದನ್ನು ಕಲಿಸಲು ಪ್ರಯತ್ನಿಸಬೇಕು. ತಾನೂ ಸಹ ಪೂರ್ಣ ಕಲಿತುಕೊಂಡು ಜೀವನದಲ್ಲಿ ಅಳವಡಿಸಬೇಕು. ಹಾಗೆಯೇ ವಿದ್ಯೆ ಕಲಿಸಿದ ಗುರುಗಳನ್ನು ಮರೆಯದೆ ಪ್ರತಿನಿತ್ಯ ಅವರನ್ನು ಸ್ಮರಿಸಬೇಕು, ಪೂಜಿಸಬೇಕು. ಪ್ರತಿನಿತ್ಯ ಗುರುಗಳ ದರ್ಶನ, ಗುರುಪೂಜೆ ನಡೆಸುವುದು ಈಗಿನ ಕಾಲದಲ್ಲಂತೂ ಅಸಾಧ್ಯವಾದ ವಿಷಯ. ಅದಕ್ಕಾಗಿಯೇ ಪ್ರತಿ ವರ್ಷ ಆಷಾಢ ಮಾಸದ ಪೂರ್ಣಿಮೆಯಂದು ಎಲ್ಲ ರೀತಿಯ ಗುರುಗಳಿಗೆ ಕೃತಜ್ಞತೆ, ಗೌರವಾರ್ಪಣೆಯ ಸಂಕೇತವಾಗಿ ಮೀಸಲಾಗಿ ಇಡಲಾದ ಪವಿತ್ರ ದಿನವೇ ಗುರುಪೂರ್ಣಿಮೆಯ ದಿನವಾಗಿದೆ. ಇನ್ನು ಈ ದಿನ ವೇದವ್ಯಾಸ ಋಷಿಗಳ ಜಯಂತಿಯ ದಿನವೂ ಕೂಡ ಆಗಿದೆ. ಪರಮಾತ್ಮನ ಸಾಕ್ಷಾತ್ ಅವತಾರ ರೂಪರಾದ ವೇದವ್ಯಾಸ ಋಷಿಗಳು ಋಗ್ವೇದಾದಿ ನಾಲ್ಕು ವೇದಗಳನ್ನು ವಿಭಾಗ ಮಾಡಿ ಹದಿನೆಂಟು ಪುರಾಣಗಳು, ಶ್ರೀಮದ್ಭಾಗವತ, ಮಹಾಭಾರತಾದಿ ಮಹಾಸದ್ಗ್ರಂಥಗಳನ್ನು ಬರೆದು ಪೂರ್ಣಗೊಳಿಸಿದ ದಿನವೂ ಇಂದು ಆಗಿರುವುದರಿಂದ ಈ ಜಗದ ಪ್ರತಿಯೊಂದು ಕವಿ, ಲೇಖಕ, ಸಾಹಿತಿ, ಜ್ಞಾನಿಗಳಿಗೆ ಮೂಲಗುರು, ಆದಿಗುರುಗಳು ಶ್ರೀ ವೇದವ್ಯಾಸರೇ ಆಗಿದ್ದಾರೆ. ಆದ್ದರಿಂದ ಅಂತಹ ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರ ಸ್ವರೂಪರಾದ ವೇದವ್ಯಾಸ ಋಷಿಗಳಿಗೆ ಆ ಗುರುಗಳನ್ನು ಎಲ್ಲ ಗುರುಗಳಲ್ಲಿ ಕಂಡು ಅವರ ಪೂಜೆಯನ್ನು ಸಹ ಇಂದು ನಡೆಸಬೇಕು. ನಮಗೆಲ್ಲರಿಗೂ ಕಲಿಸಿದ ಎಲ್ಲ ವಿಧದ ಗುರುಗಳ ಒಳಗೆ ಇರುವ ಸರ್ವಾಂತರ್ಯಾಮಿಯಾದ ವೇದವ್ಯಾಸ ಋಷಿಗಳನ್ನು ಎಲ್ಲ ವಿಧದ ಗುರುಗಳಲ್ಲಿ ನಾವು ಪೂಜಿಸಬೇಕು. ಪ್ರತಿಯೊಬ್ಬ ಗುರುಪೂರ್ಣಿಮೆಯಂದು ಶಿಷ್ಯರಿಂದ ಪೂಜೆ ಗೌರವ ಸ್ವೀಕರಿಸುವ ಗುರುಗಳೂ ಕೂಡ ಈ ಪೂಜೆಯು ನಮ್ಮ ಒಳಗೆ ಇರುವ ವೇದವ್ಯಾಸ ಋಷಿಗಳೆಂಬ ಆದಿಗುರುಗಳಿಗೆ ಸಲ್ಲುತ್ತದೆ ಎಂದು ತಿಳಿದುಕೊಂಡು ಗುರುಪೂರ್ಣಿಮೆಯ ದಿನ ಪೂಜೆ ಸ್ವೀಕರಿಸಿದರೆ ಗುರು ಶಿಷ್ಯರ ಪರಸ್ಪರ ಗೌರವಾರ್ಪಣೆಯ ಪೂಜೆಗಳು ಸಹ ಸಾರ್ಥಕವಾಗುತ್ತದೆ. ಪ್ರತಿಯೊಬ್ಬರೂ ತಾವು ಕಲಿತ ಯಾವುದೇ ರೀತಿಯ ವಿದ್ಯೆ, ಅದು ಸಂಗೀತವೋ, ಸಂಗೀತ ಉಪಕರಣವೋ, ನೃತ್ಯ ಪ್ರಕಾರವೋ, ಯಾವುದೇ ಕಲಾ ಪ್ರಕಾರವೋ, ಲೌಕಿಕ ವಿದ್ಯೆಗಳು, ಆಧ್ಯಾತ್ಮಿಕ ವಿದ್ಯೆಗಳು, ಭಜನೆ, ಭಾಷಣ, ವಿಶೇಷ ಕಲಾ ಚಾತುರ್ಯ, ದೈಹಿಕವಾದ ಆಟೋಟ ಸ್ಪರ್ಧೆಗಳು, ಯಾವ ಶಿಕ್ಷಣವೋ ಯಾವುದೇ ರೀತಿಯ ವಿದ್ಯೆಯನ್ನು ಕಲಿತಿರಲಿ ಅದನ್ನು ಮರೆಯದೆ ಆ ಎಲ್ಲ ರೀತಿಯ ವಿದ್ಯೆ ಕಲಿಸಿದ ಗುರುಗಳಿಗೆ, ದೊಡ್ಡವರಿಗೆ, ಜ್ಞಾನಿಗಳಿಗೆ, ಉಪಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ, ತಂದೆ ತಾಯಿ ಹಿರಿಯರಿಂದ ಹಿಡಿದು ಎಲ್ಲರನ್ನ ಗುರುಗಳೆಂದು ಅರಿತು ಗುರುಪೂರ್ಣಿಮೆಯ ಇಂದು ನಮಗೆ ಸಾಧ್ಯವಾದ ಬಟ್ಟೆ ವಸ್ತುಗಳನ್ನು, ದಕ್ಷಿಣೆ, ಫಲವಸ್ತು, ಕಾಣಿಕೆ, ಮಂಗಲ ವಸ್ತುಗಳನ್ನು ಕೊಟ್ಟು ಕೃತಜ್ಞತೆ ಅರ್ಪಿಸಿ ಗೌರವಿಸಬೇಕು. ಹೀಗೆ ಪ್ರತಿಯೊಬ್ಬ ಶಿಷ್ಯರು ತಮ್ಮ ತಮ್ಮ ಗುರುಗಳನ್ನು ಗೌರವಿಸುವುದು, ಪೂಜಿಸುವುದು, ಸ್ಮರಿಸುವುದನ್ನು ಹೇಗೆ ಮಾಡಬೇಕು, ಹಾಗೆ ಪ್ರತಿಯೊಬ್ಬ ಗುರುಗಳೂ ಸಹ ತಮ್ಮ ತಮ್ಮ ಪೂಜ್ಯ ಗುರುಗಳನ್ನು, ಎಲ್ಲ ಗುರುಗಳಾದ ವೇದವ್ಯಾಸ ದೇವರನ್ನು ಅವರೊಳಗೆ ಪೂಜಿಸಿ ಈ ಗುರುಪೂರ್ಣಿಮೆಯಂದು ಸ್ಮರಿಸಿಕೊಳ್ಳಬೇಕು. ಗುರುಪೂರ್ಣಿಮೆಯಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತೊಂದು ಆದಿತ್ಯವಾರದಂದು ಬೆಳಿಗ್ಗೆ ಬೇಗನೆ ಎಲ್ಲರೂ ಎದ್ದು ಶುಚಿರ್ಭೂತರಾಗಿ ಸಂಧ್ಯಾವಂದನ ನಿತ್ಯಾನುಷ್ಠಾನಗಳೊಂದಿಗೆ ಮನೆದೇವರ ಕುಲದೇವರ ಪೂಜೆ ಪ್ರಾರ್ಥನೆಗಳನ್ನು ನಡೆಸಿ ಪೂರ್ಣ ಚಂದ್ರಬಲ ಇರುವ ಮಹತ್ವದ ದಿನವಾದ ಇಂದು ಲಕ್ಷ್ಮೀನಾರಾಯಣನನ್ನು ವಿಶೇಷವಾಗಿ ಪೂಜಿಸಬೇಕು. ನಮ್ಮ ನಮ್ಮ ಮಠದ, ಮತದ, ಧರ್ಮ ಸಂಪ್ರದಾಯದ ಗುರುಗಳನ್ನು ಸ್ಮರಿಸಿ ಪೂಜಿಸಬೇಕು. ಹಾಗೆಯೇ ಇಷ್ಟದೇವರ ಮಂದಿರ ಕ್ಷೇತ್ರಗಳಿಗೆ ತೆರಳಿ ದರ್ಶನ ಮಾಡಿ ಬಂದರೆ ಉತ್ತಮ. ನಮ್ಮ ನಮ್ಮ ಗುರುಗಳು ಇರುವ ಮಠ, ಕ್ಷೇತ್ರ, ಮಂದಿರಗಳಿಗೆ ತೆರಳಿ ಅವರನ್ನು ನಮಸ್ಕರಿಸಿ, ಗೌರವಿಸಿ, ಪೂಜಿಸಿ ಆಶೀರ್ವಾದವನ್ನು ಸ್ವೀಕರಿಸಿ ಬರಬೇಕು. ಸನಾತನ ಧರ್ಮದಲ್ಲಿ ಪ್ರತಿಯೊಂದು ವಿದ್ಯೆಯನ್ನು ಕರುಣಿಸಿ ಸನ್ಮಾರ್ಗವನ್ನು ತೋರಿ ಉತ್ತಮ ಜೀವನವನ್ನು ಕರುಣಿಸುವ ಪ್ರತಿಯೊಬ್ಬ ಗುರುಗಳನ್ನು ಈ ಪವಿತ್ರವಾದ ದಿನದಂದು ಗೌರವಿಸಿ ಸತ್ಕರಿಸಿ ಪಡೆದ ವಿದ್ಯೆ ಕಲೆಗಳನ್ನು ಸಾರ್ಥಕಪಡಿಸಿಕೊಳ್ಳಿ. ಜೀವನದಲ್ಲಿ ಎಲ್ಲಕ್ಕಿಂತ ದೊಡ್ಡ ಸ್ಥಾನವನ್ನು ಕಲ್ಪನೆ ಮಾಡುವ ಗುರುಗಳನ್ನು, ಅವರ ಮುಖಾಂತರ ಲಕ್ಷ್ಮೀನಾರಾಯಣ ದೇವರನ್ನು, ಸರಸ್ವತೀ ದೇವಿಯನ್ನು, ಆ ವೇದವ್ಯಾಸ ದೇವರನ್ನು ಆರಾಧಿಸಿ ಇಂದು ಮುಖ್ಯ ಕರ್ತವ್ಯಗಳನ್ನೆಲ್ಲ ಮಾಡಿ ಗುರುಪೂರ್ಣಿಮೆಯ ದಿವಸ ಭಗವಂತನ ಅನುಗ್ರಹವನ್ನು ಪಡೆದುಕೊಳ್ಳಿ, ಗುರುಪೂರ್ಣಿಮೆಯ ದಿನವನ್ನು ಸಾರ್ಥಕಪಡಿಸಿಕೊಳ್ಳಿ ಎನ್ನುತ್ತಾ ನಿಮಗೆಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.